ಇಲ್ಲಿ ನೋಡಿ ಸಣ್ಣ ಮೀನು ಬಿಸಾಡುವಲ್ಲ ಪಾಪ.
ಹೋಗು ಬದುಕು, ಮತ್ತೆ ಬರಬೇಡ ಈ ಕಡೆಗೆ. ಸಿಕ್ತಾ?
ಸಿಕ್ತಾ?
ಎಂತ ಮೀನು
ಹಾ, ಇಲ್ಲಿ ನೋಡಿ ಕೊಕ್ಕರ್ ಮೀನು, ಕೊಕ್ಕರ್ ಇರ್ಬೇಕು
ಸಿಕ್ತಾ? ಕೊಕ್ಕರ ದೊಡ್ಡ ದೊಡ್ಡ ಸೈಜಾ?
ಸಣ್ಣ ಸೈಜ್. ಹ್ಞೂ ಗಾಳ ನೋಡಿ ಅವರಿಗೆ ಎಲ್ಲೋದ್ರು ಅವರು? ಅಲ್ಲಿ ಗಾಳ ಹಾಕ್ತಿದ್ದಾರಲ್ಲ, ಮೂರು ಮೀನು ಸಿಕ್ಕಿದಂತೆ ಅವರಿಗೆ. ನೋಡುವ ಇವತ್ತು ನಮ್ಗೆ ಎಷ್ಟು ಮೀನು ಸಿಗುತ್ತೆ ಅಂತ ನೋಡುವ, ಚಾಲೆಂಜ್ ಮಾಡುವ ಇವತ್ತು ಮತ್ತೊಂದು ಸಲ ಚಾಲೆಂಜ್ ರತಿಗೊಟ್ಟಿಗೆ. ಒಂದು ಒಂದು ಚಾಲೆಂಜ್ ಮೊನ್ನೆ ಒಂದ್ಸಲ ವೀಡಿಯೋ ಆಗಿದೆಲ್ಲ, ಆ ಚಾಲೆಂಜಲ್ಲಿ ರತಿಗವರು ವಿನ್ ಆಗಿದ್ದಾರೆ.
ಬಂದಿದ್ದೆ ಲೇಟ,
ಇವಾಗ ನೋಡ್ಬೇಕು.
ಮಂಗಳೂರಿಂದ ಕರೆಸಿದ್ದವ್ರನ್ನ.
ನೋಡಿ ಗಾಳ ಹಾಕಿದ್ದಾರೆ, ಮತ್ತೊಂದು ಗಾಳಲ್ಲಿ ಸಿಕ್ತಾ?
ಹಾಂ, ಉಜ್ವಲ್ ಸಿಕ್.
ಸಿಕ್ತಾ ನಿಜವಾಗ್ಲೂ?
ಹೌದಾ?
ಏ ಗಾಯ್ಸ್, ಕೊಕ್ಕರ್ ಸಣ್ಣ ಸೈಜ್ ಇತ್ತಲ್ಲ ಸ್ವಲ್ಪ.
ಸಣ್ಣದು ಸೈಜ್,
ಗಾಯ್ಸ್ ನೋಡಿ ಒಂದು ಕೊಕ್ಕರ್ ಮೀನ್ಸ್ ಕ್ಯಾಚ್ ಆಗಿದೆ. ಅಂತೂ ಒಂದು ಕ್ಯಾಚ್ ಆಯಿತು ಸ್ಟಾರ್ಟಿಂಗ್ಗೆ.
ಸಣ್ಣ ಸೈಜ್.
ನೋಡಿ ಯಾವ ಥರ ಇದೆ ಅಂತ. ದೊಡ್ಡ ಬೇಟೆ ಆಗ್ಬೋದು ಈಗ.
ದೊಡ್ಡ ಆಗ್ಬೋದು, ಆಗಿದ್ರೆ ನಂಗೆ ಆಗ್ಬೋದು.
ಹ್ಞೂ ಯಾರಿಗಾದ್ರೂ ಏನು
ಶರತ್ ಕಾರಿಗೆ ಇನ್
ಸಿಕ್ ಸಿಕ್ ಕೊಕ್ಕರ್ ಇರ್ಬೇಕು
ಸಿಕ್ತಾ? ಕೊಕ್ಕರ ದೊಡ್ಡ ದೊಡ್ಡ ಸೈಜಾ?
ಸಣ್ಣ ಸೈಜ್.
ಓ, ಸೈಜ್ ಅಡ್ಡಿಲ್ಲಲ್ಲ ಮಾರಾಯ.
ಎರಡು ಕೊಕ್ಕರ್ ಮೀನು ಆಯ್ತು ನೋಡಿ.
ಏನು ಶರತ್ ಕಮಾಲ್ ಮಾಡಿಬಿಟ್ರಿ ನೀವು. ಸೌಂಡ್ ನೋಡಿ, ಸೌಂಡ್ ತೋರಿಸಿ ಕೊಕ್ಕರದು. ಸಿಕ್ತಾ?
ಸಿಕ್ತಾ? ಇದು ಇದು ಕೊಕ್ಕರ್, ಇದು ಕೂಡ ಕೊಕ್ಕರ್.
ಹಾಂ, ಕೊಕ್ಕರ ಸತ್ಯ ಹೌದಲ್ಲ ಮಾರ, ದೊಡ್ಡ ಸೈಜ್ ಕೊಕ್ಕರ ನಮಗೆ ಸಿಗುದಿಲ್ಲ.
ಒಳ್ಳೆ ಕೊಕ್ಕರ್ ಮೀನು ಬಂದಿದೆ. ಮೂರಾಯ್ತು ಗೈಸ್.
ಮೂರೈತಲ್ದ.
ಇಲ್ಲಿ ನೋಡಿ ಇಲ್ಲಿದೆ.
ಮೂರಾಯ್ತು.
ಖರ್ಚು ಕಾಸಾಯ್ತು.
ಸಿಕ್ತಾ
ಸಿಕ್ತು ಮಾರ, ಸಿಕ್ತಾ. ಎಂತ ಸಾವು ಮಾರ, ಎಂಥದಿದ ದೊಡ್ಡ ಸೈಜ್ ಮರ.
ಎಂತ ಮೀನು? ಗಾಳಿ ದೊಡ್ಡ ಇತ್ತಲ್ಲ ಕಡ,
ಹೌದಾ? ಸ್ವಲ್ಪ ದೊಡ್ಡ ಸೈಜ್ ಕೊಕ್ಕರ್.
ಇಲ್ಲಿ ಒಳ್ಳೆ ಇತ್ತ. ಇದು ಜಾಗ ಚೇಂಜ್ ಮಾಡ್ರಲ್ಲ ಈಗ ನೋಡಿ, ಸ್ವಲ್ಪ ದೊಡ್ಡ ಸೈಜ್. ಈ ಸೈಜಲ್ಲಿ ಸಿಕ್ಕರಲ್ಲ ಸ್ವಲ್ಪ ವರ್ಕೌಟ್ ಆಗುತ್ತೆ.
ವರ್ಕೌಟ್ ಆಗುತ್ತೆ, ವಾರ್ಮ್ ಅಪ್ ಮಾಡ್ಬೇಕು. ಸ್ವಲ್ಪ ದೊಡ್ಡ ಸೈಜ್ ಅಲ್ದ ಗಡ.
ತೆಗೀರಿ ತೆಗೀರಿ, ದೊಡ್ಡ ಸೈಜ್ ಈ ಸೈಜ್ ಸಿಗ್ಬೇಕು ಅದು
ಈ ಸೈಜೆಲ್ಲ ಸಿಕ್ಕಿದ್ರೆ ಸಿಕ್ತಾ?
ಸಿಕ್ತಾ?
ಎಂತ ಮೀನು?
ಹಾಂ, ಇಲ್ಲಿ ನೋಡಿ ಕೊಕ್ಕರ್ ಮೀನು ನೋಡಿ
ಕೊಕ್ಕರಲ್ದ ಮಾರ, ದೊಡ್ಡ ಸೈಜ ಸಣ್ಣದ. ತೆಗಿ ತೆಗಿ ತೆಗಿ, ಅದು
ಗಾಯ್ಸ್. ಈಗ ಇದು ವೈಟ್ ಕೊಕ್ಕರ ನೋಡಿ,
ಎಲ್ಲ ಒಂದೇ.
ಸೀದಾ ನೋಡಿ, ಇಲ್ಲಿ ನೋಡಿ,
ಹೊಟ್ಟೆ ಒಳಗೆ ಹೋದ್ರೆ ಆಯ್ತು.
ಸೀದಾ ಒಳಗೆ ತಗೊಂಡು ಹೋಗಿದ್ದು.
ಒಳಗೆ ನುಂಗ್ ಬಿಟ್ಟಿತ್ತಲ್ಲ ಮಾರ. ಸಿಕ್ತಾ?
ಸಿಕ್ತಾ
ಹ್ಞೂ, ಹೋಯ್ತೇನು ಮಾರ ಸಿಕ್ಕಿದ್ದು.
ಕೊಕ್ಕರ್ ಮೀನು? ಏ ಇದ್ಯಾವ್ದಾ?
ಯಾವ ಮೀನು ಮಾರ? ಹಾಂ ಹಾಂ, ಅಡ್ಗನ?
ಯಾವ ಮೀನು ಮಾರಿದ? ಫ್ರೆಂಡ್ಸ್ ನಿಮ್ಗೆ ಗೊತ್ತಿದ್ರೆ ಒಂದು ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನೋಡೋದು ನಾನು.
ಹೌದಾ? ತುಂಬ ಸಲ ನೋಡಿದ್ ನಾನು, ತೆಗ್ದಿದ್ದು.
<laughs>
ಇದು ಎಂತ ಹೆಸರಿತ್ತು ಮಾರ ಇದಕ್ಕೆ?
ಗವ ಇರಬೇಕು ಮತ್ತೆ.
ಇಲ್ದ ಒಳ್ಳೆ ಮೀನಿದ.
ಹ್ಞೂ ನೋಡಿ ಸೂಪರ್ ಆಗಿದೆ ಮೀನು ನೋಡಿ. ಸಿಕ್ತಾ?
ಸಿಕ್ಕಿದ ಇದ್ದ ಮರಿಯ
<laughs> ಕಲ್ಲು ಮುರಿಯ
ಮರಿಯ ಮರಿಯ ಕಲ್ ಮರಿಯ, ದೊಡ್ಡದೆಲ್ಲಿದೆ ಮರಿಯ?
ಬಿಸಿ ದೊಡ್ಡ ದೊಡ್ಡ ಸಿಗ್ಬೇಕು.
ನಮ್ದು ರಗ್ಲೆ ಮರಿಯ.
ಸಣ್ಣ ಮೀನು ಬಿಸಾಡುವಲ್ಲ ಪಾಪ.
ಹೋಗು ಬದುಕು, ಮತ್ತೆ ಬರಬೇಡ ಈ ಕಡೆಗೆ.
ಇವಾಗ ಬಂದ್ಬಿಟ್ರಿ ನಾವು, ಒಂದು ಆರು ಗಂಟೆ ಆಗಿತ್ತು ಹಾಂ ಹೋಗ್ಲಿಕ್ಕೆ. ಈಗ ಮೀನು ತೋರಿಸ್ತೀನಿ ನಿಮಗೆ ನೋಡಿ, ಇಲ್ಲೇ ಇದೆ ಮೀನು ನೋಡಿ. ಇವತ್ತು ಕ್ಯಾಚ್ ಆಗಿದೆ ಅಂತ ಮೀನು ನೋಡಿ. ಎರಡು, ಮೂರು, ಮೂರು, ನಾಲ್ಕು, ಐದು, ಆರು, ಏಳು ಕೊಕ್ಕರ್ ಮೀನು. ಇದೊಂದು ನೋಡಿ ಒಳ್ಳೆ ಮೀನೇ ಇದೆ.